ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ Sowmya Koti ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನನ್ನ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಮ್ಮ ಈ ಪುಟ್ಟ ಕತೆಗಳ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಇವತ್ತಿನ ಕತೆ ಏನು ಹೇಳ್ತಾ ಇದೆಯಪ್ಪ ಅಂತ ಅಂದರೆ, ಒಂದು ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳ್ತಾ ಇದ್ರೆ, ಇನ್ನೊಂದು ಕತೆ ಹೇಳ್ತಾ ಇದೆ ಪ್ರೀತಿಯಲ್ಲಿ ಬಲ ಇದೆ ಅಂತ. ಹೌದು, ಇವತ್ತು ಎರಡು ಕತೆಗಳನ್ನು ಕೇಳೋಣ. ಒಂದು ಪುಟ್ಟ ಗ್ರಾಮ. ಆ ಗ್ರಾಮದಲ್ಲಿ ಒಬ್ಬ ವ್ಯಾಪಾರಿ ಇರ್ತಾನೆ. ಆ ವ್ಯಾಪಾರಿಗೆ ಮೂರು ಜನ ಗಂಡು ಮಕ್ಕಳು. ಆದರೆ ಏನು ಅಂತ ಗೊತ್ತಿಲ್ಲ, ಮೂರು ಜನ ಪ್ರತಿದಿನ ಚಿಕ್ಕ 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 ವಿಷಯಗಳಿಗೆ ಬಹಳ ಕಚ್ಚಾಡ್ತಾ ಇರ್ತಾರೆ. ಆ ವ್ಯಾಪಾರಿ ಅನ್ಕೊತಾನೆ, ಇನ್ನೂ ಚಿಕ್ಕ ಮಕ್ಕಳು ಅದಕ್ಕೆ ಜಗಳ ಕಾಯ್ತಾ ಇದ್ದಾರೆ, ಒಂದು ವಯಸ್ಸಿಗೆ ಬಂದ ಮೇಲೆ ಸರಿ ಹೋಗ್ಬೋದು ಅಂತ. ಆದರೆ ಅವರ ವಯಸ್ಸು ಬೆಳೀತಾ ಬೆಳೀತಾ ಹೋದ ಹಾಗೆ ಅವರ ಜಗಳವೂ ಸಹ ಬೆಳೀತಾನೆ ಹೋಯ್ತೇ ವಿನಃ ಕಮ್ಮಿ ಅಂತೂ ಆಗಲಿಲ್ಲ. ಈ ವ್ಯಾಪಾರಿಗೆ ನಿಜವಾಗ್ಲೂ ತಲೆ ಬಿಸಿ ಆಯಿತು. ಹಾಗೆಯೇ ಇವರನ್ನು ಹೇಗೆ ಒಂದುಗೂಡಿಸಿ ಇಡೋದು ಅನ್ನೋದು ಆತನ ತಲೆಯಲ್ಲಿ ಓಡ್ತಾ ಇತ್ತು. ಆತನ ಕೊನೆ ಗಾಲ ಸಹ ಹತ್ತಿರ ಬರುತ್ತೆ. ಆಗ ಆತ ಹಾಸಿಗೆಯನ್ನು ಹಿಡಿದ್ಬಿಡ್ತಾನೆ. ಆದರೆ ಮಕ್ಕಳಿಗೆ ಬುದ್ಧಿ ಕಲಿಸಲೇಬೇಕು. ಯಾಕೆ ಅಂದರೆ ಮಕ್ಕಳು ಒಗ್ಗಟ್ಟಾಗಿದ್ರೇ, ಅವರೆಲ್ಲರೂ ಸಹ ಅನ್ಯೋನ್ಯವಾಗಿದ್ದರೆ ಚೆನ್ನಾಗಿರೋದು ಅಂತ ಈ ತಾತನಿಗೂ ಸಹ, ಅಂದರೆ ವ್ಯಾಪಾರಿಗೂ ಸಹ ಗೊತ್ತಿರುತ್ತೆ. ಹಾಗಾಗಿ ಆ ವ್ಯಾಪಾರಿ ಹೇಳ್ತಾನೆ, ಹೋಗಿ ಎಲ್ಲರೂ ಎರಡೆರಡು ಕೋಲುಗಳನ್ನು ತೊಗೊಂಡು ಬನ್ನಿ ಅಂತ. ಹೋಗ್ತಾರೆ, ಮೂರು ಜನ ಎರಡೆರಡು ಕೋಲುಗಳನ್ನು ತೊಗೊಂಬರ್ತಾರೆ. ಒಂದು ಕೋಲನ್ನು ಕೈಯಲ್ಲಿ ಮುರಿದು ಬಿಡಿ ಅಂತ ಹೇಳ್ತಾನೆ. ಎಲ್ಲರೂ ಟಕ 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 ಅಂತ, ಎಷ್ಟು ದೊಡ್ಡವರಲ್ವಾ, ತಕ್ಷಣ ಆ ಕೋಲನ್ನು ಮುರಿದು ಬಿಡ್ತಾರೆ. ಎಷ್ಟು ಸುಲಭದ ಕೆಲಸ ಅಲ್ವಾ ಅಂತ ವ್ಯಾಪಾರಿ ಕೇಳ್ತಾನೆ. ಆಗ ಹೌದು, ಕೋಲನ್ನು ಮುರಿಯೋದು ಏನು ಮಹಾ ದೊಡ್ಡ ಕೆಲಸ ಅಂತ ಆ ಮಕ್ಕಳು ಸಹ ನಗ್ತಾರೆ. ಆ ವ್ಯಾಪಾರಿ ಮೂರೂ ಜನರ ಬಳಿ ಇದ್ದಂತಹ ಇನ್ನೊಂದು ಕೋಲಿತ್ತಲ್ಲ, ಅದನ್ನು ತೆಗೆದುಕೊಂಡು ಒಂದು ಹಗ್ಗದಿಂದ ಗಂಟನ್ನು ಕಟ್ತಾನೆ. ಆ ಮೂರು ಕೋಲಿನ ಒಂದು ಬಂಚನ್ನು ಮಾಡ್ತಾನೆ. ಮಾಡಿ ಮೂರು ಜನರ ಕೈಯಲ್ಲಿ ಕೊಡ್ತಾನೆ, ಈ ಇದನ್ನು ಮುರಿಯಿರಿ ಅಂತ. ಮೂರು ಜನ ಟ್ರೈ ಮಾಡ್ತಾರೆ, ಆದರೆ ಮುರಿಯೋದಕ್ಕೆ ಆಗೋದೇ ಇಲ್ಲ.
ಆಗ ಆ ವ್ಯಾಪಾರಿ ಹೇಳ್ತಾನೆ, ನೀವುಗಳು ಹಾಗೆ ಒಬ್ಬೊಬ್ಬರೇ ಇದ್ದಾಗ ಯಾರು ಬೇಕಾದ್ರೂ ನಿಮ್ಮನ್ನು ಸೋಲಿಸಬಹುದು, ಆದರೆ ಅಣ್ಣ ತಮ್ಮಂದಿರಾಗಿ ನೀವು ಜೊತೆಗಿದ್ದಾಗ ಯಾರೂ ಸಹ ಸೋಲಿಸೋದಿಕ್ಕೆ ಆಗೋದಿಲ್ಲ ಅಂತ. ಹೌದು, ಇದು ಅಣ್ಣ ತಮ್ಮನಾದರೂ ಆಗಬಹುದು ಅಥವಾ ಕೆಲಸದ ವಿಷಯಕ್ಕೆ ಬಂದಾಗ ಟೀಮ್ ವರ್ಕ್ ಅಂತ ಬೇಕಾದರೂ ತೆಗೆದುಕೊಳ್ಬಹುದು. ಆ ರೀತಿ ನಾವು ಜೊತೆಗಿದ್ದಾಗ ನಮ್ಮನ್ನು ಯಾರೂ ಸಹ ಮುರಿಯೋದಿಕ್ಕೆ ಆಗೋದಿಲ್ಲ, ಒಬ್ಬರಿಗೊಬ್ಬರು ಸಪೋರ್ಟಿವ್ ಆಗಿ ಇರ್ತೀವಿ ಅಂತ ಈ ಕತೆ ಹೇಳ್ತಾ ಹೋಗುತ್ತೆ. <laughs> ಇನ್ನೊಂದು ಕತೆಗೆ ಬರೋದಾದರೆ, ಒಂದು ಬೀದಿ ಬದಿಯಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬೇಸಿಗೆಗಾಲ, ಹಾಗಾಗಿ ಒಂದು ಪುಟ್ಟ ಬಾಲಕಿ ಕಲ್ಲಂಗಡಿ ಹಣ್ಣನ್ನು ಇಟ್ಕೊಂಡು ಮಾರ್ತಾ ಇರ್ತಾಳೆ. ಕಾರಿನಲ್ಲಿ ಬಂದಂತಹ ಶ್ರೀಮಂತ ವ್ಯಕ್ತಿಯೊಬ್ಬರು ಕಾರ್ ನಿಲ್ಲಿಸ್ತಾರೆ. ಅಲ್ಲಿಂದ ಆಕೆಯ ಯಜಮಾನಿ ಬಂದು, ಹೇಗಮ್ಮ ಈ ಕಲ್ಲಂಗಡಿ ಹಣ್ಣು ಅಂತಾಳೆ. ಆಗ ಅವಳು, ಅಮ್ಮ ಇದಕ್ಕೆ ನಲ್ವತ್ತು ರೂಪಾಯಿ ಅಂತಾಳೆ. ಏಯ್ ಕೊಡೋ ಹಾಗಿದ್ರೆ ಇಪ್ಪತ್ತು ರೂಪಾಯಿ ಕೊಡು, ನಲ್ವತ್ತು ರೂಪಾಯಿಗೆಲ್ಲ ಕೊಡಬೇಡ ಅಂತ ಹೇಳ್ತಾಳೆ. ಇಲ್ಲ ಅಮ್ಮ, ನನಗೆ ಬಂದಿರೋದೇ ಇದು ಮೂವತ್ತು ರೂಪಾಯಿಗೆ, ಹಾಗಾಗಿ ನಿಮಗೆ ಇಪ್ಪತ್ತು ರೂಪಾಯಿಗೆ ಹೇಗೆ ಕೊಡಲಿ, ಕೊನೆ ಪಕ್ಷ ಅಸಲಿನ ರೇಟಿಗಾದರೂ ತಗೊಳ್ಳಿ, ಬಿಸಿಲಲ್ಲಿ ಹಣ್ಣು ಇರೋದಕ್ಕಿಂತ ಕೊನೆ ಪಕ್ಷ ಅಸಲಾರು ಬರಲಿ, ಹಾಗಾಗಿ ನಾನು ನಿಮಗೆ ಮೂವತ್ತು ರೂಪಾಯಿಗೆ ಕೊಡ್ತೀನಿ ಅಂತ ಹೇಳ್ತಾಳೆ. ಸರಿ, ಎರಡು ಹಣ್ಣು ಕೊಡಮ್ಮ ಅಂತ ಹೇಳಿಬಿಟ್ಟು ಒಂದು ಹಣ್ಣನ್ನು ಅಲ್ಲೇ ಹೆಚ್ಚಿಸ್ಕೊತಾಳೆ ಆಕೆ ಕೈಲಿ. ಹೆಚ್ಚಿಸ್ಕೋಬೇಕಾದ್ರೆ ಆ ಕಾರಿನಲ್ಲಿ ಹಿಂದೆ ಒಂದು ಪುಟ್ಟ ಹುಡುಗ ಕೂತಿರ್ತಾನೆ. ಅವನು ಇವಳನ್ನು ನೋಡಿ ನಗ್ತಾ ಇರ್ತಾನೆ. ತುಂಬ ಖುಷಿ ಆಗತ್ತೆ ಅವಳಿಗೆ. ಅಮ್ಮ ಇದನ್ನು ಆ ತಮ್ಮನಿಗೆ ಕೊಡಿ ಅಂತ ಹಣ್ಣನ್ನು ಹೆಚ್ಚಿ ಕೊಡ್ತಾಳೆ. ಆ ರೀತಿ ತೊಗೊಂಡು ಹೋಗ್ಬೇಕಾದ್ರೆ ಏನಾಗುತ್ತೆ, ಒಂದು ಹಣ್ಣು ಕೆಳಗಡೆ ಬಿದ್ದುಬಿಡುತ್ತೆ. ಸರಿ, ಎಷ್ಟಾಯ್ತಮ್ಮ ಅಂತ ಕೇಳಿದಾಗ, ಅಮ್ಮ ಮೂವತ್ತು ರೂಪಾಯಿ ಆಯಿತು ಅಂತ ಹೇಳ್ತಾಳೆ. ಏ ಹುಡುಗಿ, ನಿಂಗೆ ಲೆಕ್ಕ ಬರೋದಿಲ್ವಾ? ನಾನು ತೊಗೊಂಡಿದ್ದು ಎರಡು ಹಣ್ಣು, ಹಾಗಿದ್ರೆ ಮೂವತ್ತು ಮೂವತ್ತು ಅಂದರೂ ಅರವತ್ತು ರೂಪಾಯಿ ಆಗುತ್ತೆ, ನೀನು ಯಾಕೆ ಮೂವತ್ತು ರೂಪಾಯಿ ಅಂತಿದ್ಯಾ ಅಂತ ಹೇಳ್ತಾಳೆ. ಆಗ ಆ ಪುಟ್ಟ ಬಾಲಕಿ ಎಷ್ಟು ಸುಂದರವಾದ ಸಾಲು ಹೇಳ್ತಾಳೆ ಅಂತ ಅಂದರೆ, ಅಮ್ಮ ತಿನ್ನಕ್ಕೆ ಹೋಗಿದ್ದು ನನ್ನ ತಮ್ಮನೇ, ಅವನು ಪಾಪ ಕೈ ಜಾರಿ ಹಣ್ಣನ್ನು ಬೀಳಿಸ್ಬಿಟ್ರೆ ನೀವೇನು ಮಾಡ್ತೀರಾ ಬಿಡಿ ಅಮ್ಮ, ನನ್ನ ತಮ್ಮನೇ ತಾನೇ ಅಂತ ಹೇಳ್ತಾಳೆ. ಅಲ್ವೇ, ನಿನಗೆ ಅವನು ಯಾವ ಕಡೆಯಿಂದ ತಮ್ಮ ಅಂತ ಈ ಯಜಮಾನಿ ಹೇಳ್ತಾಳೆ. ಆಗ ಆ ಪುಟ್ಟ ಬಾಲಕಿ ಹೇಳ್ತಾಳೆ, ನಾವಿರೋದು ಇಬ್ಬರೇ, ನಾನು ನನ್ನಮ್ಮ, ಅಮ್ಮ ಹಾಸಿಗೆ ಹಿಡ್ದಿದ್ದಾಳೆ, ಹಾಗಾಗಿ ನಾನಿಲ್ಲಿ ಹಣ್ಣು ಹೆಚ್ಚಿ ಮಾರ್ತೀನಿ, ಯಾರಾದರೂ ಪುಟ್ಟ ಮಕ್ಕಳು ಕಂಡ್ರೆ ನನ್ನ ತಮ್ಮ ಅಂತ ಅಂದ್ಕೊಂಡು ನಾನು ಅವರಿಗೆ ಎಷ್ಟೋ ಬಾರಿ ಹಣ್ಣನ್ನು ಉಚಿತವಾಗಿ ಕೊಟ್ಟಿದ್ದೀನಿ. ಅಣ್ಣ ತಮ್ಮಂದ್ರ ಮಧ್ಯ ಅಥವಾ ಸಂಬಂಧದ ಮಧ್ಯ ಯಾವ ಹಣ್ಣಿನ ಲೆಕ್ಕ ಅಮ್ಮ ಅಂತ ಹೇಳ್ತಾಳೆ.
ನಿನಗೆ ಲಾಸ್ ಆಗೋದಿಲ್ವಾ ನೀನು ಈ ರೀತಿ ಕೊಟ್ಟಾಗ ಅಂತ ಆಕೆ ಕೇಳಿದಾಗ ಆ ಹುಡುಗಿ ಹೇಳ್ತಾಳೆ, ಇಲ್ಲ ಅಮ್ಮ, ಪ್ರೀತಿಗಿಂತ ಹಣ ಮುಖ್ಯ ಅಲ್ವೇ ಅಲ್ಲ ಅಂತ ಹೇಳ್ತಾಳೆ. ಇದನ್ನೆಲ್ಲ ಗಮನಿಸುತ್ತಿದ್ದ ಆ ಯಜಮಾನ ಇವಳು ಏನು ಮಾಡ್ತಾಳೆ ಅಂತ ನೋಡ್ತಾಳೆ. ಸರಿ ಅಂತ ಮೂವತ್ತು ರೂಪಾಯಿನ ಕೊಟ್ಬಿಟ್ಟು ಕಾರ್ ಹತ್ರ ಬರ್ತಾಳೆ. ಕಾರಲ್ಲಿ ಇದ್ದಂತಹ ಬಂಗಾರದ ಬಳೆಯನ್ನು ತಗೊಂಡು ಹೋಗಿ ಆ ಹುಡುಗಿಗೆ ತೊಡಿಸ್ತಾಳೆ. ಅಯ್ಯೋ ಅಮ್ಮ, ಇದು ತುಂಬ ಬಂಗಾರದ್ದು, ಇದು ತುಂಬ ಬೆಲೆ ಬಾಳೋದಲ್ವಾ ಅಂತಾಳೆ. ಆಗ ಆಕೆ ಹೇಳ್ತಾಳೆ, ಅಲ್ವೇ ಹುಡುಗಿ, ನೀನು ಆತನ ತಮ್ಮ ಅಂತ ಅಂದೆ, ಹಾಗಿದ್ರೆ ತಮ್ಮನ ಕಡೆಯಿಂದ ಅಕ್ಕನಿಗೆ ಬಳೆ ಕೊಟ್ಟರೆ ತಪ್ಪ ಅಂತಾಳೆ. ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ ಯಜಮಾನನಿಗೆ. ಅಲ್ಲ, ಹತ್ತು ರೂಪಾಯಿಗೆ ಓಡಾಡ್ತಿದ್ದಿದ್ದ ಹೆಂಡತಿ ಈಗ ಬಂಗಾರದ ಬಳೆನೇ ಆ ಹುಡುಗಿ ಕೊಟ್ಬಿಟ್ಲಲ್ಲ, ಅದು ಗುರುತು ಪರಿಚಯ ಇಲ್ಲದೆ ಇರೋ ಹುಡುಗಿಗೆ ಅಂತ ಅವನಿಗೆ ಆಶ್ಚರ್ಯ ಆಗುತ್ತೆ. ಎಷ್ಟೋ ಹೊತ್ತಾದ್ರೂ ಆಕೆ ಕಾರಿಗೆ ಬರೋದೇ ಇಲ್ಲ, ಏನು ಮಾಡ್ತಿದ್ದಾಳೆ ಇವಳು ಅಂತ ಕಾರಿಂದ ಇಣಿಕಿ ನೋಡಿದಾಗ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ, ಅಳ್ತಾ ಇರ್ತಾಳೆ. ಏನಾಯಿತು ಅಂತ ಆತನಿಗೂ ಸಹ ಗೊತ್ತಾಗೋದಿಲ್ಲ. ಕಾರನ್ನು ಇಳಿದು ಬಂದು ಹೆಂಡತಿಯ ಮಾತನ್ನು ಕೇಳಿಸ್ಕೊತಾಳೆ. ಆಗ ಆಕೆ ಆಕೆಯ ತಮ್ಮನಿಗೆ ಫೋನ್ ಮಾಡಿ ಹೇಳ್ತಾ ಇರ್ತಾಳೆ, ತಮ್ಮ ನಂದು ತಪ್ಪಾಯಿತು ಕಣಪ್ಪ, ಆಸ್ತಿಗೋಸ್ಕರ ಕೋರ್ಟಲ್ಲಿ ಕೇಸ್ ಹಾಕ್ಬಿಟ್ಟೆ, ನಾನು ಇವತ್ತೇ ನಾನು ಅದನ್ನು ವಾಪಸ್ ತಗೊಳ್ತಾ ಇದ್ದೀನಿ. ಯಾಕೆ ಅಂದರೆ ನಾನೇನಾದರೂ ಕೋರ್ಟಲ್ಲಿ ವಾದ ಮಾಡಿ ಗೆದ್ದರೂ ಸಹ ನನಗೆ ಸಿಕ್ಕೋದು ಬಿಡುಕಾಸು ಅಥವಾ ಒಂದು ಚಿಕ್ಕ ಜಾಗ ಸಿಕ್ಕುತ್ತೆ, ಆದರೆ ನೀ ನಾನು ನಿನ್ನ ಪ್ರೀತಿಯನ್ನು ಕಳ್ಕೊಂಡ್ಬಿಡ್ತೀನಿ. ನನಗೆ ಬೇಕಾಗಿರೋದು ನಿನ್ನ ಪ್ರೀತಿ, ನಿನ್ನ ಪ್ರೀತಿಗಿಂತ ದೊಡ್ಡದು ಯಾವುದೂ ಇಲ್ಲ ಕಣೋ. ಅಷ್ಟೂ ಮೀರಿ ಅದನ್ನು ಭೋಗಿಸಿದ್ರೆ ನೀನೇ ತಾನೇ, ನೀನು ಅದನ್ನು ಉಪಯೋಗಿಸ್ಕೋ, ನನಗೇನೂ ಬೇಜಾರಿಲ್ಲ ಅಂತ ಹೇಳ್ತಾಳೆ. ಎಲ್ಲೋ ಪುಣ್ಯಕ್ಷೇತ್ರಕ್ಕೆ ಹೊರಟ ಹೊರಟ ಆ ಗಂಡ ಹೆಂಡತಿ ಆ ಕಾರನ್ನು ತಿರುಗಿಸಿ ಹೆಂಡತಿಯ ತವರು ಮನೆಗೆ ಹೋಗ್ತಾರೆ. ಅಲ್ಲಿ ಹಬ್ಬದ ವಾತಾವರಣ ಮೂಡುತ್ತೆ. ಅಂದರೆ ಪ್ರೀತಿಗೆ ಅಷ್ಟು ಬೆಲೆ ಇದೆ ಅಂದರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಹೌದು, ಕುಟುಂಬ ಅಂದಾಗ ಚಿಕ್ಕ ಚಿಕ್ಕ ವಿಷಯಗಳು ಬರುತ್ತೆ, ಜಗಳ ಕಾಯ್ತೀವಿ, ಆದರೆ ಅದು ದೊಡ್ಡದಾಗಬಾರ್ದು. ಅದರ ಜೊತೆ ನಮ್ಮ ಕುಟುಂಬದವರನ್ನು ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು ಅನ್ನೋ ಈ ಪುಟ್ಟ ಕತೆ ಹೇಳ್ತಾ ಇದೆ. ಯಾಕಪ್ಪ ನಾವು ಈ ಪ್ರೀತಿಗೆ ಇಷ್ಟೊಂದು ಮಹತ್ವ ಕೊಡಬೇಕು ಅಂದರೆ, ಪ್ರೀತಿ ಎಂದ ತಕ್ಷಣ ಕೇವಲ ಹುಡುಗ ಹುಡುಗಿ ಅಥವಾ ಆ ಹದಿಹರೆಯದ ಪ್ರೀತಿ ಅಷ್ಟೇ ಅಲ್ಲ, ಅಣ್ಣ ತಮ್ಮ, ಅಕ್ಕ ತಮ್ಮ, ಅಮ್ಮ ಮಗ, ಸೊಸೆ, ಈ ರೀತಿ ನಮ್ಮದೇ ಆದಂತಹ ಅವಿನಾಭಾವ ಇರುವಂತಹ ಪ್ರೀತಿ ಇರುತ್ತೆ. ಹಾಗಾಗಿ ಫೆಬ್ರವರಿ ಅಂದರೆ ಪ್ರೀತಿಯ ತಿಂಗಳು ಅಂತಾರೆ. ಸೊ ಈ ಪ್ರೀತಿಯ ತಿಂಗಳಲ್ಲಿ ಕೇವಲ ಪ್ರೇಮಿಗಳಷ್ಟೇ ಅಲ್ಲ, ನಾವೆಲ್ಲರೂ ಸಹ ಈ ಪ್ರೀತಿಯನ್ನು ಹಂಚೋಣ. ಯಾಕೆ ಅಂದರೆ ಪ್ರೀತಿಯಲ್ಲಿ ಭಗವಂತ ಇದ್ದಾನೆ. ಭಗವಂತ ಆನಂದದ ಕಡಲು. ಹಾಗಾಗಿ ಅವನು ಆನಂದದ ಕಡಲು, ಅವನು ನಮ್ಮೆಲ್ಲರಿಗೂ ಪ್ರೀತಿಯನ್ನು ಹಂಚಬೇಕಾದ್ರೆ ನಾವು ಯಾಕ್ರೀ ಕಂಜೂಸ್ತನ ಮಾಡಬೇಕು ಅಲ್ವಾ? ಒಮ್ಮೆ ಯೋಚನೆ ಮಾಡಿ. ಹಾಗೆ ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ ಮಾಡಿ. Thank you.